ರಕ್ಷಿತಾ.
ಕೊಡ್ರಿ, ಕೊಡ್ರಿ. ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ.
ಬಾ ಇಲ್ಲಿ ಈ ಕಡೆ.
ಇಲ್ಲಿ ಬಾ. ಕೊಡಿ, ಇವ್ರಿಗೆ ಕೊಡಿ. ಇಲ್ಲಿ ಬನ್ನಿ ಮೇಡಮ್, ಬನ್ನಿ. ಅಮ್ಮ, ಇಲ್ಲಿ ಇವ್ರಿಗೆ ಕೊಡ್ರಮ್ಮ. ಏ, ಬರ್ರಿ, ಇಲ್ಲಿ ಬರ್ರಿ, ಬರ್ರಿ. ಹೋಗಿ. ಏ ಬಾಬು, ಕೊಡ್ರಮ್ಮ ಅವ್ನಿಗೆ. ಎಲ್ಲ welcome ಹೇಳಿ ನೀವು ಒಂದ್ಸಲ. ಪ್ಲೇ ಮಾಡಮ್ಮ.
ಬಹು ಮುಖ್ಯವಾಗಿ ಇವತ್ತೇನ್ ನಮ್ಮ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಆರಮಾಪಾಳ್ಯದಲ್ಲಿ ಹಿರಿಯ ನಾಗರಿಕರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಶಾಲಾ ಮಕ್ಕಳಾಗಿರ್ಬೋದು, ಎಲ್ರಿಗೂ ಆರೋಗ್ಯ ತಪಾಸಣೆ ಶಿಬಿರವನ್ನ ಗೀವರ್ಲಿ ಫೌಂಡೇಶನ್ ಹಾಗೂ ನಮ್ಮ SDUMC RL Jalappa ಆಸ್ಪತ್ರೆ ವತಿಯಿಂದ ಇಲ್ಲಿ ಆಯೋಜನೆ ಮಾಡಿಸಿರುವಂತದ್ದು ನಿಜವಾಗ್ಲೂ ನನಗೆ ತುಂಬಾ ಖುಷಿ, ಹೆಮ್ಮೆ. ಯಾಕೆಂತಂದ್ರೆ ಈಗೀಗ ಯುವ ನಾಯಕರು ನಮ್ಮ ಬಾಬು ಅವರು ಈ ಒಂದು ಭಾಗದಲ್ಲಿ ಏನು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ತೆಲುಗಿನ ಒಂದು ಗಾದೆ ನೆನಪಾಗತ್ತೆ, ದೇಶಮಂಟೆ ಮಟ್ಟಿ ಕಾದ್ರ ಮನಸುಲೋಯ್ ಅಂತ. ಉತ್ತಮ ಸಮಾಜ ಆಗಿರ್ಬೋದು, ದೇಶವನ್ನ ಕಟ್ಟಬೇಕಂತಂದ್ರೆ ಮೊದಲಿಗೆ ನಮ್ಮ ಮನೆ, ನಮ್ಮ ಸಮುದಾಯ, ನಮ್ಮ ಒಂದು ವಾಸಸ್ಥಳವನ್ನ ಸದೃಢಪಡಿಸ್ಬೇಕು. ಈ ನಿಟ್ಟಿನಲ್ಲಿ ಒಂದು ಆರೋಗ್ಯ ಸಮಾಜ, ಆರೋಗ್ಯ ಅಂತಂದ್ರೆ ನಮಗ್ ನೆನಪಾಗುವಂಥದ್ದು ದೈಹಿಕ ಮತ್ತು ಮಾನಸಿಕ ಒಂದು ಸಮತೋಲನ ಸುಸ್ಥಿತಿಯನ್ನ ಆರೋಗ್ಯ ಅಂತ ನಾವು ಅನ್ಬೋದು. ಒಂದು ದೈಹಿಕಕ್ಕೆ ಸಂಬಂಧಪಟ್ಟಂತ ಒಂದು ಕಾಯಿಲೆ ಆಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ಅದಕ್ಕೆಲ್ಲ ನಮ್ಮ ಆರೋಗ್ಯ ಇಲಾಖೆ ಇರ್ಬೋದು, ಗಿವರ್ಲಿ ಫೌಂಡೇಶನ್ ಇವ್ರ ಕಡೆಯಿಂದ ಉತ್ತಮ ಮಾರ್ಗದರ್ಶನ ಸೌಲಭ್ಯ ಸಿಗತ್ತೆ. ಆದ್ರೆ ಮಾನಸಿಕ ಸ್ಥಿತಿಯನ್ನ ಕಾಪಾಡ್ಕೊಳ್ತಕ್ಕಂಥದ್ದು, ಅದರ ಒಂದು ಮಾರ್ಗದರ್ಶನ ಸಿಗ್ತಕ್ಕಂಥದ್ದು, ಈ ಮಾನಸಿಕ ಆರೋಗ್ಯ ತುಂಬಾ ಮುಖ್ಯವಾದದ್ದು. ದೈಹಿಕ ಆರೋಗ್ಯಕ್ಕಿಂತ ಮಾನಸಿಕ ಆರೋಗ್ಯ ತುಂಬಾ ಮುಖ್ಯ. ಮನುಷ್ಯನ ಮನಸ್ಸಲ್ಲಿ ಮೂಡ್ತಕ್ಕಂತ ಮೇಲು ಕೀಳು ಇರ್ಬೋದು, ಬಡವ ಬಲ್ಲಿದ ಇರ್ಬೋದು, ಈ ಒಂದು ತಾರತಮ್ಯಗಳನ್ನ ಹೋಗಲಾಡಿಸ್ಬೇಕಂತಂದ್ರೆ ಶಿಕ್ಷಣ ತುಂಬಾ ಪ್ರಬಲವಾದ ಅಸ್ತ್ರ. ಹಾಗೆ ನೋಡೋದಾದ್ರೆ ಬಾಬು ಅವರು ಈ ಒಂದು ಸರ್ಕಾರಿ ಶಾಲೆಯನ್ನ ಖಾಸಗಿ ಶಾಲೆಗಿಂತ ಯಾವುದೇ ರೀತಿಯಲ್ಲಿ ಕಡಿಮೆ ಅಂತ ಅಂದ್ಕೊಳ್ಳೋದಲ್ಲ, ಅದಕ್ಕಿಂತ ಎರಡು ಪಟ್ಟು ಹೆಚ್ಚು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅನ್ನೋ ಮಾತು ಇದು ಅತಿಶಯೋಕ್ತಿ ಆಗ್ಲಾರ್ದು. ಅದೇ ನಿಟ್ಟಿನಲ್ಲಿ ಇವತ್ತು ಏನು ಸಮುದಾಯ ಇದೆ, ಸಾರ್ವಜನಿಕರು ಏನಿದ್ದಾರೆ, ಎಲ್ರಿಗೂ ಕೂಡ ಆರೋಗ್ಯದ ಅರಿವಾಗ್ಬೇಕು. ಅವ್ರಿಗಿರ್ತಕ್ಕಂಥ ಒಂದು ದೈಹಿಕ ದೌರ್ಬಲ್ಯ ಇರ್ಬೋದು, ಅವೆಲ್ಲವನ್ನ ಇವತ್ತು ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತ ಚಿಕಿತ್ಸೆ ಎಲ್ಲಿ ದೊರೆಯುತ್ತೆ, ಹೇಗೆ ಅವರು ತಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕು ಅನ್ನೋಂತ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ತುಂಬಾ ಸದುಪಯೋಗ ಪಡಿಸ್ಕೋಬೇಕು ಎಲ್ಲ ಸಾರ್ವಜನಿಕರು ಅಂತ ಹೇಳ್ತಾ, ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂತ ನಮ್ಮ ಶಾಲಾ ಮುಖ್ಯ ಗುರುಗಳು, ಶಿಕ್ಷಕರು, ಗಿವರ್ಲಿ ಫೌಂಡೇಶನ್ ಆಗಿರ್ಬೋದು, ಹಾಗೆ ಗೀತಾ ಮೇಡಮ್ನವರು, ವಿಮಲಮ್ನವರು ನಮ್ಗೆ MNS ಇದ್ದಾಗ ತುಂಬಾ ಪರಿಚಯಸ್ಥರು.
ಗೀತಾ ಮೇಡಮ್ನವರು, ವಿಮಲಾ.
ಅವರು ಸಾಮಾಜಿಕ ಒಂದು ಕಾರ್ಯಕ್ರಮಗಳಲ್ಲಿ ತುಂಬಾ ಅವರ ತೊಡಗಿಸ್ಕೊಂಡಿದ್ದಾರೆ. ಹಾಗೆ ಗೀತಾ ಮೇಡಮ್ನವರು ನನಗೆ ಚಿರಪರಿಚಯಸ್ಥರು. ಅವರು ಯಜಮಾನರು ನನಗೆ ಸ್ನೇಹಿತರು ಅಂಬರೀಶ್ ಅವರು. JMR ಅನ್ನೋದು ಅವರ ಒಂದು ಬ್ರ್ಯಾಂಡ್, ಮೊದ್ಲಿಂದ ನಮಗ್ ಪರಿಚಯ ಇರೋಂಥವ್ರು. ಅವರು ಈ ಚಿಕ್ಕ ವಯಸ್ಸಿನಲ್ಲೇ ತಮ್ಮನ್ನ ಈ ಸಮಾಜ ಮುಖಿ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡಿರೋದು ತುಂಬಾ ಒಳ್ಳೆಯದು. ಹಾಗೆ ನಮ್ಮ SDMC ಅಧ್ಯಕ್ಷರಾದಂತ ಬಾಬು ಅವರು, ಅವರಿಗೆ ಇನ್ನಷ್ಟು ಕಾರ್ಯಕ್ರಮಗಳು ಮಾಡುವಂತ ಆಲೋಚನೆ ಇದೆ, ದೂರದೃಷ್ಟಿ ಇದೆ. ಸಾಮಾನ್ಯವಾಗಿ ನಾವೆಲ್ಲರೂ ಜನಸಾಮಾನ್ಯರು ಒಂದು ಬೀಜವನ್ನು ನೋಡಿದಾಗ ಇದು ಈ ಧಾನ್ಯ, ದವಸ ಧಾನ್ಯ ಆಹಾರಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತ ನಮ್ಮ ಸಾಮಾನ್ಯ ದೃಷ್ಟಿ ಆಗಿರುತ್ತೆ. ಆದ್ರೆ ಬಾಬು ಅವರು ಈ ಬೀಜದಿಂದ ಒಳ್ಳೆ ಸಸ್ಯದಿಂದ ಮರ, ಅದರಿಂದ ಫಲ ಪುಷ್ಪಗಳನ್ನು ಪಡ್ಕೋಬಹುದು ಅನ್ನೋಂಥ ದೂರದೃಷ್ಟಿ ಉಳ್ಳವರು. ಅವ್ರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡ್ಲಿ. ಸಮಾಜ, ಸಮುದಾಯ ಆರುಪಾಳ್ಯವನ್ನ ತುಂಬಾ ಸದೃಢವಾಗಿ ಮಾಡ್ಬೇಕನ್ನೋದು ಅವ್ರ ಕನಸಿದೆ. ಇದು ನನಸಾಗಲು, ನೆರವೇರಲು ದೇವರು ಅವ್ರಿಗೆ ಎಲ್ಲಾ ರೀತಿಯ ಶಕ್ತಿಯನ್ನ ತುಂಬಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತೇನು ಗಿವರ್ಲಿ ಕೇರ್ ಫೌಂಡೇಶನ್ ಹಾಗೂ ನಾರಾಯಣ ಹೆಲ್ತ್ ಕೇರ್ ಮತ್ತು RL Jalappa hospital ಕಡೆಯಿಂದ ಏನು ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಲಾಗಿದೆ. ಇವತ್ತು ನಮ್ಮ ಒಂದು ಪುಣ್ಯ ಅಂತ ಹೇಳ್ಬೋದು. ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಆರೂಪಾಲ್ದಲ್ಲಿ ಹಾಗೂ ನಮ್ಮ 25 ಮತ್ತು 29ನೇ ವಾರ್ಡ್ನಲ್ಲಿ ನಮಗೇನಿವತ್ತು ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಲಾಗಿದೆ. ಇದು ಗಿವರ್ಲಿ ಕೇರ್ ಫೌಂಡೇಶನ್ ಅವರು, ಅವ್ರ ಟ್ಯಾಗ್ಲೈನೇ ತುಂಬ ಚೆನ್ನಾಗಿದೆ, ಉತ್ತಮ ಭವಿಷ್ಯಕ್ಕಾಗಿ ಎಲ್ಲರೂ ಕೈ ಜೋಡಿಸೋಣ ಅಂತ. ಇವರು ಆಲ್ಮೋಸ್ಟ್ ಎಲ್ಲ ಗಿವರ್ಲಿ ಕೇರ್ ಫೌಂಡೇಶನ್ ಗೀತಾ ಮೇಡಮ್ ಅವರು ಗ್ರಾಮಾಂತರ ಪ್ರದೇಶದಲ್ಲಿ ಸರ್ಕಾರಿ ಶಾಲೆಗಳು ಮಾಡ್ತಿದ್ರು. ಸರ್ಕಾರಿ ಶಾಲೆಗಳಲ್ಲಿ ಮೇಡಮ್ ಇಲ್ಲ ಮೇಡಮ್ ನಮ್ಮ ಕಡೆ ಮಾಡಲೇಬೇಕು ಅಂತ ಹೇಳಿದಾಗ ಇಲ್ಲ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟು ಇವತ್ತೇನು ಬಂದ್ ಮಾಡಿಕೊಟ್ಟಿದ್ದಾರೆ. ನಾವು ಅವ್ರಿಗೆ ಧನ್ಯವಾದಗಳನ್ನ ಮೊದಲಿಗೆ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ನಾವೇನನ್ನ ಸಮಾಜದಲ್ಲಿ ಒಂದು ಸಾಧನೆ ಮಾಡಕ್ಕೆ ಸಾಧ್ಯ. ಈ ಏನು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ, ಅವ್ರಿಗೊಂದು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.